ಮಾಗಡಿ ತಾಲೂಕು ಕುದೂರು ಹೋಬಳಿ ಶ್ರೀಗಿರಿಪುರ ಗ್ರಾಮದಲ್ಲಿರುವ ವರವ ನೀಡುವ ದೊರೆ ಶ್ರೀ ಶನೇಶ್ವರ ಸ್ವಾಮಿ ಮತ್ತು ನವಶಕ್ತಿ ದೇವತೆಗಳ ಆರಾಧನಾ ಕ್ಷೇತ್ರದಲ್ಲಿ ಕಾರ್ತಿಕ ಮಾಸದ ಪ್ರಯುಕ್ತ ಅದ್ದೂರಿಯಾಗಿ ದೀಪೋತ್ಸವ ಕಾರ್ಯಕ್ರಮವು ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ರಾಜ್ಯದ ನಾನಾ ಭಾಗಗಳಿಂದ ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನನ್ನ ಹೆಸರು ಕೃಷ್ಣಪ್ಪ ಅಂತ, ನಮ್ಮೂರು ಚಿಕ್ಕಬಾಣಾವರ. ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರಿಗೆ ಹುಷಾರಿರಲಿಲ್ಲ. ಇಲ್ಲಿಗೆ ಎಂಟು ವರ್ಷದಿಂದ ಬರ್ತಾಯಿದ್ದೀವಿ. ನಮಗಿವಾಗ ಅನುಕೂಲ ಆಗಿದೆ. ಪ್ರತಿ ವರ್ಷವೂ ಬಂದು ತಾಯಿಗೆ ಏನು ಸೇವೆ ಮಾಡಬೇಕೋ ಅದನ್ನು ಮಾಡಿಸ್ಕೊಂಡು ನಾವು ಹೋಗ್ತಾಯಿದ್ದೀವಿ.
ನಮ್ಮದು ಬಳಗೆರೆ ಅಂತ, ನರಸಿಂಹಮೂರ್ತಿಯವರು. ಇಲ್ಲಿ ಹಿಂಗೆ ಮನೆಯಲ್ಲಿ ಸಮಸ್ಯೆ ಇದ್ದಾಗ ಇದ್ದಿದ್ದಾಗ ಇದೆಲ್ಲ ನಮಗೆ ಅನುಕೂಲ ಆಗೈತೆ. ತಾಯಿ ಹತ್ರ ಬಂದಾಗ ಎಲ್ಲದು ಅನುಕೂಲ ಆಗಿದೆ. ಎಲ್ಲರೂ ನಾವು ಭಕ್ತರುಗಳ್ನೆಲ್ಲ ಕರ್ಕೊಂಬತ್ತಾ ಇದ್ದೀವಿ. ಇಲ್ಲಿಂದ ಬಂದಾಗೆಲ್ಲ ನಮಗೆಲ್ಲ ಕಷ್ಟ ಸುಖ ಎಲ್ಲ ಕ್ಲೀನಾಗಿ ಆಗಿದೆ.
ಅಣ್ಣ ಏನಿಲ್ಲ, ಈ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ಮಾಡ್ಕೊಂಬತ್ತವ್ರೆ. ಇಲ್ಲಿ ಬಂದಿರೋ ಭಕ್ತಾದಿಗಳು ಯಾರೂ ನಮಗೆ ಏನೂ ಆಗಲಿಲ್ಲ ಅನ್ನೋಂಥದ್ದು ಯಾರೂ ಒಂದಿಲ್ಲ. ಎಲ್ಲ ನಮ್ಗೆ ಒಳ್ಳೇದಾಯಿತು ಅಂದ್ಕೊಂಡು ಹೋಗಿರೋದೇ ಜಾಸ್ತಿ ಇಲ್ಲಿ. ಯಾಕೆಂದರೆ ನಾವು ಆಟೋ ಓಡಿಸೋದ್ರಿಂದ ಆಟೋದಲ್ಲಿ ಬರ್ತಾ ಇರ್ತಿರ್ತಾರೆ, ಹೋಗ್ತಾ ಇರ್ತಿರ್ತಾರೆ. ನಾವು ಹೋಗ್ತಾ ಬರ್ತಾ ಕೇಳ್ತಿರ್ತೀವಿ, ಹೆಂಗೆ ಎತ್ತ ಅಂತ. ಏ ಇಲ್ಲ ಅಣ್ಣ, ನಮಗೆ ಇಲ್ಲಿಗೆ ಬಂದಮೇಲೆ ಒಳ್ಳೇದಾಯಿತು, ಇಲ್ಲಿಗೆ ಬಂದಮೇಲೆ ಒಳ್ಳೇದಾಯಿತು ಅಂತ ಹಂಗೆ ಹೇಳೋರು ಹೊರತು ನಮ್ಗೆ ಒಳ್ಳೇದಾಗಿಲ್ಲ ಅಂತ ಇಂಥವ್ರಿಗೂ ಯಾರೂ ಹೇಳಿಲ್ಲ. ಆಮೇಲೆ ಮಕ್ಕಳಾಗ್ದಿಲ್ದವರು ಮಕ್ಕಳಾದವು ಅಂತ ಕೇಳಿ ಗಂಟೆ ಹೊಡೀತು, ಮಕ್ಕಳಾದವರು ಮಕ್ಳು ಮಕ್ಕಳಾಗ್ದಿಲ್ದವರು ಮಕ್ಕಳಾದವು ಅಂತ ಬಂದು ಹೇಳೋರು ಇಲ್ಲಿ ನಮಗೆ. ಆಮೇಲೆ ಯಾವ್ದನ ಈ ಮ ಪಾಪುಗೆ ಏನಾನ ಸಮಸ್ಯೆ ಇದ್ದರೆ ಒಂದು ತೆ ಒಂದು ಯಂತ್ರ ಹಾಕಿಸ್ಕೊಂಡು ಹೋಗ್ತಾರೆ ಬಂದು. ಭಾಳ ಇದಾಗೈತಣ್ಣ ಇಲ್ಲಿ. ಏನಂತ ದೇವರು ಅಷ್ಟೇ ಎಲ್ಲರನ್ನೂ ಚೆನ್ನಾಗಿ ಕಾಪಾಡ್ಕೊಂಡು ಹೋಗ್ತಾವ್ರು. ಆಟೋ ಶಾಸ್ತ್ರಿ ಅಂತ, ಹನುಮಂತರಾಜು ಅಂತ ನಮ್ಮ ಹೆಸರು.
ನಮ್ಮ ಹೆಸರು ಸುಶೀಲಾ. ನಾವು ಪಾಳ್ಯದಳ್ಳಿಯಿಂದ, ಪಾಳ್ಯದಳ್ಳಿ ನಮ್ಮೂರು. ನಮ್ಗೆ ತುಂಬ ಕಷ್ಟದಲ್ಲಿದ್ದೋ, ನಮ್ಮ ಮನೆಯವ್ರು ತುಂಬ ಕುಡಿತಾ ಇದ್ರು. ಇವಾಗ ನಮಗೆ ಇಲ್ಲಿಗೆ ಬಂದಮೇಲೆ ನಾವು ಚೆನ್ನಾಗಾದೋ, ಕುಡಿಯೋದು ಬಿಟ್ಟರು, ನಾವು ಚೆನ್ನಾಗಿ ಇಂಪ್ರೂವ್ ಆಗಿದ್ದೀವಿ. ಕೆಲಸಕ್ಕೆಲ್ಲ ಒಳ್ಳೆ ದೇವರೆಲ್ಲ ನಮಗೆಲ್ಲ ಒಳ್ಳೇದು ಮಾಡಿಕೊಡ್ತು.
ನಮ್ಮ ಹೆಸರು ಉಮೇಶ್ ಅಂತ, ದಾಸರಳ್ಳಿಯಿಂದ ಬಂದಿರೋದು. ನಮಗೆ ಇದಕ್ಕೆ ಇಲ್ಲಿ ಬರೋದು ಮುಂಚೆ ಸ್ವಲ್ಪ B P high B P ಇತ್ತು, ಸ್ವಲ್ಪ ಎಲ್ತ್ ಪ್ರಾಬ್ಲಮ್ ಇತ್ತು. ಮತ್ತು ಇಲ್ಲಿ ಬಂದು ಕೇಳಿದ್ದಕ್ಕೆ ವಾಸ್ತು ಸರಿ ಇಲ್ಲ ನಿಮ್ಮ ಮನೆದು ಅಂತ ಹೇಳಿದ್ರು. ಇವಾಗ ಪೂರ್ವಕ್ಕೆ ಪೂರ್ವ ದಿಕ್ಕಿಗೆ ಹೋಗಿ ನಮ್ಮ ಮನೆ ವಾಸ್ತು ಸರಿ ಇಲ್ಲ ಅಂತ ಹೇಳಿದ್ದಾರೆ. ಇವಾಗ ಮನೆ ಬೇರೆ ನೋಡಿದ್ದೀವಿ, ಅಲ್ಲಿಗೆ ಹೋಗ್ಬೇಕು. ಇಲ್ಲಿಗೆ ಬಂದಮೇಲೆ ಪರವಾಗಿಲ್ಲ, ಆರೋಗ್ಯ ಸುಧಾರಿಸೈತೆ.
ನಾವು ಶೈಲಾ ಬಿಸ್ಕೂರಿಂದ ಬಂದಿದ್ದೀವಿ. ನಾವು ಈ ಕ್ಷೇತ್ರಕ್ಕೆ ಬಂದಾಗ ತಾನಾಗೇನೆ ಬಂದು ತಾಯಿನೇ ಕರ್ಸ್ಕೊಂಡಿದ್ದು ಇಲ್ಲಿ ನಮಗೆ. ನಾವು ನಮ್ಮ ಮಗನಿಗೆ ಬರ್ತಡೇಗೆ ಅಂತ ನಾವು ರೋಡಲ್ಲಿ ಹೋಗ್ತಾಯಿದ್ದೋ, ಅಕಸ್ಮಾತಾಗಿ ನಾವು ಇಲ್ಲಿ ಕೈ ಈ ತಾಯಿ ಕೈ ಮುಗ್ದು ಹೋಗೋಣ ಅಂತ ಬಂದ್ವಿ. ಆ ತಾಯಿ ಪಟ್ಟ ಹೇಳ್ತಾಯಿದ್ರು, ಅವ್ರನ್ನ ಕರೆಸಿ ಅಂತ ಹೇಳಿದ್ರು. ಆ ಟೈಮಲ್ಲಿ ಬಂದು ನಿಮ್ಗೇನು ಸಮಸ್ಯೆ, ಸೈಟ್ ಇರಲಿಲ್ಲ ನಮಗೆ. ಸೈಟು ಅಲ್ಲೇ ಎರಡು ಮೂರು ವರ್ಷ, ನಾವು ಹದಿನೈದು ವರ್ಷದಿಂದ ಸೈಟ್ ಇರಲಿಲ್ಲ ನಮಗೆ. ಸೈಟ್ ಮಾಡ್ಕೊಂಡು ಕೊಟ್ಲು ಒಂದೇ ತಿಂಗಳಲ್ಲಿ. ಏನೇ ಒಂದೂ ಕಷ್ಟ ಆಗಲಿ ಇದೇ ಆಗಲಿ ನಮಗೆ ಬಗೆಹರಿಸ್ಕೊಟ್ಟಿದ್ದಾಳೆ ನಮ್ಮಮ್ಮ. ನಮ್ಮನ್ನು ಅಮ್ಮನ ತುಂಬ ನಂಬಿದ್ದೀವಿ ನಾವು. ಅಲ್ಲೇ ಐದು ವರ್ಷ ಆರು ವರ್ಷದಿಂದ ನಾವು ಇಲ್ಲಿ ಬರ್ತಾಯಿದ್ದೀವಿ. ಅದು ಮತ್ತೆ ನಮ್ಮ ತಂಗಿಗೆ ಪಾಪು ಇರಲಿಲ್ಲ. ಅವರೂ ಒಂದು ಮಗ ಕಳ್ಕೊಂಡು ಸುಮಾರು ಮೂರು ನಾ ಮೂರು ನಾಲ್ಕು ವರ್ಷದಿಂದ ನಮ್ಮ ಮಗು ಇರಲಿಲ್ಲ ಅವ್ರಿಗೆ. ಅವ್ರು ಇಲ್ಲಿ ಬಂದು ಆ ಸನ್ನಿಧಿ ಬತ್ತಿದ್ದಂಗೆನೆ ಒಂದೇ ತಿಂಗಳಲ್ಲಿ ಮಗುನೂ ಆಯಿತು.
ಆ ತಾಯಿ ದರ್ಶನದಿಂದ ನಮಗೆ ಒಳ್ಳೆಯದೇ ಆಗಿದೆ. ಎಲ್ಲದನ್ನು ಯಾವುದು ತೊಂದರೆ ಇಲ್ಲ ನಮಗೆ. ಸದಾ ಯಾವಾಗೂ ಇಲ್ಲಿ ಬಂದು ಹೋಗ್ತಾ ಇರ್ತೀವಿ ನಾವು.
ನಮ್ಮ ಹೆಸರು ಮಂಜುನಾಥ್ ಅಂತ. ಎರಡು ಸಾವಿರದ ಏಳರಲ್ಲಿ ನಾವಿಲ್ಲಿ ಕಾಲಿಕ್ಕಿದ್ದೋ. ಆ ಕಾಲಿಕ್ದಾಗ ಏನಪ್ಪ ಅಂದರೆ ನಮಗೆ ನೀರಿನ ಸಮಸ್ಯೆ ತುಂಬ ಇತ್ತು. ತುಂಬ ಅಂದರೆ ಅಂದರೆ ನೀರೇ ಸಿಗ್ತಿರಲಿಲ್ಲ ನಮ್ಗೆ ಎಲ್ಲಿ ಬೋರ್ ಕೊರ್ಸ್ರು. ಈಗ ಇಲ್ಲಿ ಬಂದಾಗ ಒಂದೇ ಒಂದು ಗುಡಿಸ್ಲಿತ್ತು ದೇವಸ್ಥಾನ. ನಾವೆಲ್ಲ ಒಂದು ಕಡೆ ಫಂಕ್ಷನ್ಗೆ ಬಂದಾಗ ಒಂದು ನಾನು ಮೈಸೆಟ್ ಆಗ್ತಾ ಇದ್ದೀನಿ, ಒಂದು ತರ್ಕತೆ ಬಂದಾಗ ಇದು ಸ್ವಾಮಿ ಬಂದಾಗ ನಾವು ಹಿಂಗೆ ನಮ್ಮ ಮನೆಯವ್ರು ಕಾಂಟ್ಯಾಕ್ಟ್ ಮಾಡ್ಕೊಂಡು ನಾನು ಎರಡು ಸಾವಿರದ ಏಳರಾಗ ಬಂದೆ. ನಾನು ಬಂದಾಗ ಅವಾಗ ನಂದು ಅದೇನೂ ಇರಲಿಲ್ಲ, ಒಂದು ಮನೆ ಆಗಲಿ ಒಂದು ಮಠ ಆಗಲಿ ಒಂದು ಯಾವುದು ಅಂದರೆ ಏನೂ ಇರಲಿಲ್ಲ. ಇವತ್ತು ಹೇಳ್ಬೇಕು ಅಂದರೆ ನಾನು ಇಷ್ಟು ಚೆನ್ನಾಗಿರ್ಬೇಕು ಅಂದರೆ ಈ ದೇವ್ರಿಗೆ ಬಂದಮೇಲೆ ನಾನು ಕರೆಕ್ಟಾಗಿರೋದು. ಎರಡು ಸಾವಿರದ ಏಳರಿಂದ ಅಷ್ಟೇ, ಇಪ್ಪತ್ತೈದು ಅಷ್ಟೇ. ನಾನು ಏನೇ ಒಂದು ಕೇಳಲಿ ದೇವ್ರ ಹೆಸರು ಅಂತಂದರೆ ನನಗೆ ಹಿಡ್ದಿದ್ದ ಕೆಲಸ ಮಾತ್ರ ಬಿಟ್ಟಿಲ್ಲ. ಎಲ್ಲ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಪ್ರತಿಯೊಬ್ಬರು ಬನ್ನಿ ಅಷ್ಟೇ ನನ್ನ ಹೆಸರು.
ಮೈಸೂರಿಂದ ನಾನು ಬರ್ತಾ ಇರೋದು. ಇಲ್ಲಿ ಬಂದಮೇಲೆ ನನ್ನ ವ್ಯವಹಾರ ಪೂರ್ತಿ, ಅಲ್ಲಿ ಬರೋಕೆ ಮುಂಚೆ ಪೂರ್ತಿ ವ್ಯವಹಾರ ಎಲ್ಲ ಬಿದ್ದೋಗಿತ್ತು. ಏನು ವ್ಯಾಪಾರ ಇಲ್ಲ, ಏನು ಯಾರ ಹತ್ರ ಹೋದ್ರು ನನ್ನ ಐಟಮ್ ತೊಗೋತಿರ್ಲಿಲ್ಲ, ಏನೂ ಇರಲಿಲ್ಲ, ಪರ್ಚೇಸೇ ಮಾಡ್ತಿರ್ಲಿಲ್ಲ. ನನ್ನ ಹತ್ರ ಐಟಮ್ಗಳನ್ನ ಯಾರೂ ಪೇಮೆಂಟ್ಗಳು ಬರ್ತಿರ್ಲಿಲ್ಲ, ಯಾರು ದುಡ್ಡುಗಳು ಸರಿಯಾಗಿ ಆಗ್ತಿರ್ಲಿಲ್ಲ. ಇಲ್ಲಿ ಬಂದ ಮೇಲಿಂದ ಪೇಮೆಂಟ್ಗಳು ಎಲ್ಲ ಕರೆಕ್ಟಾಗಿ ಬರ್ತೈತೆ. ಐಟಮ್ ಮುಂಚೆ ಹೋಗ್ತಿದ್ದ ಐಟಮ್ಗಿಂತ ಇವಾಗ ಒನ್ ಟು ಡಬಲ್ ಜಾಸ್ತಿ ಹೋಗ್ತೈತೆ.
ಮೈಸೂರಿಂದ ಶ್ರೀಗಿರಿಪುರ ನಿಮಗೆ ಹೆಂಗ್ ಪರಿಚಯ ಆಯ್ತು ಸರ್? ಹೆಂಗ್ ಗೊತ್ತಾಯ್ತು ದೇವಸ್ಥಾನ?
ಇಲ್ಲಿರೋರು ಗೊತ್ತಿರೋರು ಸ್ವಲ್ಪ ಹೀಗೆ ಹೇಳಿದ್ರು. ಹಂಗೆ ಆ ಮೂಲಕ ಸ್ವಾಮಿ ಶನೇಶ್ವರ ಸ್ವಾಮಿ ದೇವಸ್ಥಾನ ಮತ್ತು ಆ ಹೊಳೆಚೌಡೇಶ್ವರಿ ದೇವ್ ದೇವ್ರಿಗೋಸ್ಕರ ಬಂದ್ವಿ. ಹಿಂಗೆ ಹೇಳಿದ್ರು, ಒಬ್ರು ಹೇಳಿದ್ರು, ಅಲ್ಲಿಂದ ಬಂದು ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟಾಗಿ ಸರ್ ಜಾಸ್ತಿ ವರ್ಷ ಏನಾಗಿಲ್ಲ, ನಾವೊಂದು ಐದರಿಂದ ಆರು ತಿಂಗಳು ಆಗೈತೆ.
ಸುಮಾರು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ ನೀವು?
ನಾವು ಬಂದು ಐದು ತಿಂಗಳು ಐತೆ, ಆರು ತಿಂಗಳಿಗೆ ನಾನು ಅಭಿವೃದ್ಧಿ ಕಂಡ್ಕೊಂಡ್ಬಿಟ್ಟಿದ್ದೀನಿ.
ನಿಮ್ಮ ಹೆಸರು ಸರ್?
ರಾಹುಲ್ ಅಂತ.
ಬದಲಾವಣೆ ಅಂದರೆ ನಮ್ಮದು ಬಳಗೆರೆ ಹನುಮಂತರಾಜು. ನಾವು ಇಲ್ಲಿಗೆ ಬರಲಿಲ್ಲ ಅಂದರೆ ನಾವು ಸತ್ತೋಗ್ಬಿಡ್ಬೇಕಾಯ್ತು. ಆರು ವರ್ಷ ಆಗಿತ್ತು. ಡ್ರಿಂಕ್ಸು ಮಾಡ್ತಿದ್ದೆ. ನಮ್ಮವ್ವ ಹೋಗಿ ಹಿಂಗೆ ಶಿವಮೊಗ್ಗ ಹೊಳೆ ಚೌಡಿ ಬೂತಂಗೆ ಹೋಗಿ ಮಾಡಿಸ್ಬಿಟ್ಟಿದ್ಲು. ಅಲ್ಲಿಗೆ ನಮಗೆ ಗೊತ್ತಾಗಲಿಲ್ಲ, ಎಲ್ಲ ಒಳಗಡೆ ತಿಂದ್ಬಿಟ್ಟಿತ್ತು. ಒಳಗಡೆ ತಿಂದಮೇಲೆ ಹಿಂಗೆ ನಮ್ಮ ಹೆಂಗಸ್ರು ಕರ್ಕೊಂಬಂದ್ರು ಇಲ್ಲಿಗೆ. ಕರ್ಕೊಂಬಂದು ಪಟ್ಟ ಕೇಳಿದಾಗ ಹೇಳ್ತೆ ಎಲ್ಲ ಓಪನ್ನಾಗಿ ಎಲ್ಲಮ್ಮನ ಪಡ್ತಲ್ಲಿ ಆಗೋಯ್ತು, ಹಿಂಗೆ ಮಾಡ್ತಾರೆ ಹಿಂಗೆ ಹೋಗ್ಯಾರೆ ಅಂತ. ಆಗಲ್ಲ ಕಣಪ್ಪ ಹೋಗು, ನೀನು ಉಳಿಯಲ್ಲ, ಹೋಗಿ ಗುಂಡಿ ತಕ ಹೋಗಮ್ಮ, ಆಗಲ್ಲ ಅಂತ ಹೇಳ್ತಾರೆ ಅಮ್ಮ ಎಲ್ಲಮ್ಮ. ಅವಾಗ ಏನು ಮಾಡಿ ನಮ್ಮ ಮನೇಲಿ ಆ ಕಡೆ ಮಗ ಈ ಕಡೆ ಎರಡು ಹೆಣ್ಮಕ್ಳು ಒಂದು ಗಂಡು ಮಗ, ಇವ್ರು ಸೆಂಟ್ರಾಗ ಕುಂತ್ಕೊಂಡು ಹೊತ್ತಾಗ ಅಮ್ಮ ಮಾತು ಕೊಟ್ಲು. ಅಮ್ಮ ಏನಂತ ಮಾತು ಕೊಟ್ಲು, ನಿನ್ನ ಗಂಡ ನಾನು ಉಳಿಸ್ಕೊಡ್ತೀನಿ, ನಿನ್ನ ಅರ್ಶಿನ ಕುಂಕುಮ ನಾನು ಕೆಡ್ಸಲ್ಲ ಕಣವ ಅಂತ ಮಾತು ಕೊಟ್ಲು. ಅದ್ರ ತಕ್ಕನಾಗೆ ಮೂರು ಜಾಗದಾಗ ತಾಯಿ ನಮ್ಮವ್ವ ನನ್ನ ಗೆತ್ಕೊಂಡು ಉಳಿಸ್ಕೊಂಬಂದ್ಲು. ಸ್ವಾಮಿನೂ ಉಳಿಸ್ಕೊಂಬಂದು, ಇಲ್ಲಿರೋ ದೇವ್ರುಗಳೆಲ್ಲ ಉಳಿಸ್ಕೊಂಬಂದು ಉಳಿಸ್ಕೊಂಬಂದಾದ್ಮೇಲೆ ನಮ್ಮನ್ನ ಕೈ ಹಿಡಿದು ಕಾಪಾಡ್ಕೊಂಡು ಇವತ್ತು ಅಮ್ಮ ನನ್ನ ಚೆನ್ನಾಗೂ ಮಡಿಯಾಳೆ, ಚೆನ್ನಾಗೂ ಇದ್ದೀನಿ. ತಾಯಿ ನಮ್ಮವ್ವ ನಾನು ಯಾವತ್ತಿದ್ರು ಆ ತಾಯಿ ನಮ್ಮವ್ವನ ಸನ್ನಿಧಿಯಲ್ಲೇ ಇರ್ತೀನಿ.
ನಿಟ್ಟೂರು ನಿಟ್ಟೂರು ಹತ್ರ ಬಂದಿದ್ದು, ನಿಟ್ಟೂರು ಹತ್ರದಿಂದ ಬಂದಿದ್ದೀವಿ ನಾವು. ಅದೇ ಒಂದು ಎರಡು ವರ್ಷದಿಂದ ಬರ್ತಾಯಿದ್ದೀವಿ. ನಮ್ಗೆ ಇಲ್ಲಿ ಬಂದಾಗಿಂದ ಪರವಾಗಿಲ್ಲ ಒಂದು ಸ್ವಲ್ಪ.
ಏ ನಮ್ಗೆ ಸಮಸ್ಯೆ ಅಂದರೆ ಹಿಂಗೆ ಏನೇನೋ ಹೊರ್ಗಡೆಯಿಂದ ಜನ ಹೊರ್ಗಡೆ ಜನರಿಂದ ತೊಂದರೆ ಅದೆಲ್ಲ ಕ್ಲಿಯರ್ ಆಗೈತಿ. ನಮಗೆ ಈಗ ಚೆನ್ನಾಗಿದ್ದೀವಿ ನಾವು.
ಈ ಕ್ಷೇತ್ರಕ್ಕೆ ಬಂದಮೇಲೆ ನಮ್ಗೆ ತುಂಬ ಒಳ್ಳೆಯದಾಗಿದೆ ಸರ್. ತುಂಬ ಕಷ್ಟದ ನಾವು ಕಷ್ಟ ಇತ್ತು ನಮಗೆ. ಇಲ್ಲಿ ಬಂದಮೇಲೆ ತಾಯಿಯಿಂದ ನಮ್ಗೆ ಅನುಗ್ರಹದಿಂದ ನಮಗೆಲ್ಲ ತುಂಬ ಒಳ್ಳೆಯದಾಗಿದೆ ಸರ್.
ನಮ್ಮ ನಮ್ಮ ಹೆಸರು ಸುರೇಶ್ ಅಂತ. ನಾವು ಕುಣಿಗಲಿಂದ ಬಂದಿರೋದು. ನಮ್ಮ ಮಿಸ್ಸಸ್ಗೆ ಹುಷಾರಿಲ್ದಲ ಕಾರಣ ಅನಾರೋಗ್ಯದಿಂದ ತುಂಬ ದೇವಸ್ಥಾನಗಳು ನೋಡ್ಕೊಂಡು ಓಡಾಡ್ಕೊಂಡು ಅಲ್ಲೆಲ್ಲ ನೋಡ್ಕೊಂಡು ಬಂದ್ವಿ. ಅಲ್ಲೆಲ್ಲ ಪರಿಹಾರ ಆಗಲಿಲ್ಲ. ಇಲ್ಲಿ ಬಂದು ಸ ಅಮ್ಮನ ಇದು ಮಾಡ್ಕೊಂಡು ಬೇಡ್ಕೊಂಡು ಇದು ಮಾಡ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ಇದು ಮಾಡ್ಕೊಂಡು ಮಾಡಿದ್ರಿಂದ ಎಲ್ಲ ಪರಿಹಾರ ಆಯಿತು, ಹುಷಾರಾದರು.
ನಮ್ಮ ಹೆಸರು ಉಷಾ ಅಂತ. ನಾವು ಕುಣಿಗಲ್ಲಿಂದ ಬರ್ತಿದ್ದೀವಿ. ತುಂಬ ವರ್ಷದಿಂದ, ಆಗಲೇ ಒಂದು ನಲ್ವತ್ತು ವರ್ಷದಿಂದನೂ ನಮ್ಮ ತಾಯಿಯವ್ರು ಬರೋರು. ನಮ್ಮ ತಾಯಿಯವ್ರು ಬಿಟ್ಬಿಟ್ಟಿದ್ರು. ಆಮೇಲೆ ನಾವು ಬರ್ತಾಯಿದ್ದೋ. ಇವಾಗೆಲ್ಲ ಒಳ್ಳೆಯದಾಗಿದೆ. ನಮಗೂ ಸ್ವಲ್ಪ ಹುಷಾರಿಲ್ದಲೆ ಜಾಸ್ತಿ ತೊಂದರೆಗಳೆಲ್ಲ ಆಗಿದ್ದೋ. ಇಲ್ಲಿಗೆ ಬಂದಮೇಲೆ ಪರವಾಗಿಲ್ಲ, ಎಲ್ಲ ಚೆನ್ನಾಗಿ ನಡೀತಿದೆ. ಹುಷಾರಿರ್ಲಿಲ್ಲ ಎಲ್ಲನೂ ಇವಾಗ ಪರವಾಗಿಲ್ಲ, ಎಲ್ಲ ಚೆನ್ನಾಗಿದ್ದೀವಿ ನಾವೂ. ಈ ಅಮ್ಮನ ಸನ್ನಿಧಿ ಬಂದಾಗಿಂದನೂ ನಮ್ಗೆ ಯಾವುದೇ ಏನು ಅಡ್ಡಿ ಆತಂತ್ರ ಏನೂ ಇಲ್ದಲೆ ನಾವೆಲ್ಲ ಚೆನ್ನಾಗಿದ್ದೀವಿ.
ರಾಮನಗರ ರಾಮನಗರದವರು. ಇದು ಮಗಿಗೆ ಒಂಚೂರು ಚೌಡಿ ಸಮಸ್ಯೆ ಆಗ್ಬಿಟ್ಟು ಜಾಸ್ತಿ ಎಲ್ಲೂ ಬಗೆಹರ್ದಿರಲಿಲ್ಲ. ಹಂಗಾಗಿ ಇಲ್ಲಿ ಬಂದಮೇಲೆ ನಮ್ಮ ಮಗಿಗೆ ವಾಸಿ ಆಗದೆ. ಅದಕ್ಕೋಸ್ಕರ ನಾವು ದೇವ್ರನ್ನ ನಂಬಿ ಮಾಡ್ತಾ ಇದೀವಿ.
ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ ಸರ್?
ನಾವು ಆಗಲೇ ಒಂದು ನಾಲ್ಕು ವರ್ಷ ಆಯ್ತೇನೋ.
ಈ ಕ್ಷೇತ್ರ ಹೆಂಗ್ ಪರಿಚಯ ಆಯ್ತು ಸರ್ ನಿಮ್ಗೆ?
ಇದು ನಮ್ಮ ಯಾರೋ ಸ್ನೇಹಿತರ ಕಡೆಯಿಂದ ಪರಿಚಯ ಆದದ್ದು.
ನಾವು ನನ್ನ ಹೆಸರು ರಕ್ಷಿತಾ ಅಂತ, ಬೆಂಗಳೂರಿಂದ ಬರ್ತಾ ಇರೋದು. ನಾವು ಸಂತಾನದ ವಿಚಾರವಾಗಿ ಬಂದಿದ್ವಿ. ಅದು ವಿಚಾರವಾಗಿ ಬಂದಿದ್ದಕ್ಕೆ ಇವಾಗ ಸ್ವಲ್ಪ ನಮ್ಗೆ ಪ್ರತಿಫಲ ಸಿಗ್ತಾ ಇದೆ. ಬೇರೆ ಹಣಕಾಸು ವಿಚಾರದಲ್ಲೂ ಸ್ವಲ್ಪ ಸಮಸ್ಯೆ ಇತ್ತು, ಅದೆಲ್ಲ ಬಗೆಹರಿದಿದೆ ಇವಾಗ.
ನನ್ನ ಹೆಸರು ಮಹೇಶ್ ಅಂತ, ನಾವು ಮಾಗಡಿಯಿಂದ ಬಂದಿರೋದು. ಇಲ್ಲಿ ಬಂದ ಮೇಲೆ ನಮಗೆ ಸಮಸ್ಯೆಗಳು ಸ್ವಲ್ಪ ಕಡಿಮೆ ಆಗಿದ್ದಾವೆ. ಇಲ್ಲಿ ಬರೋಕ್ಕಿಂತ ಮುಂಚೆ ತುಂಬ ತೊಂದರೆಯಲ್ಲಿದ್ದೆ. ಈ ತಾಯಿ ಶ್ರೀ ಕ್ಷೇತ್ರಕ್ಕೆ ಬಂದ ಮೇಲೆ ನನಗೆಲ್ಲ ಆಲ್ಮೋಸ್ಟ್ ಆಲು ಫಿಫ್ಟಿ ಪರ್ಸೆಂಟ್ ನನಗೆ ಎಲ್ಲ ಕ ಇದಾಗಿದೆ. ಇನ್ನು ಮುಂದೆ ಬಂದು ನಾನು ಸೇವೆ ಮಾಡಿ ನನ್ನ ಕಷ್ಟಗಳನ್ನೆಲ್ಲ ನಾನು ತೀರ್ಸ್ಕೊತೀನಿ ಈ ಕ್ಷೇತ್ರದಲ್ಲಿ.
ನಮ್ಮ ಹೆಸರು ರಾಜಮ್ಮ. ಶ್ರೀಗಿರಿಪುರದಲ್ಲಿರುವ ದೇವಸ್ಥಾನ ಸ್ವಾಮಿ ನಮ್ಮಪ್ಪ ಮಹಾದೇವ, ಚೌಡಮ್ಮ, ಎಲ್ಲಮ್ಮ, ಕಾಳಿಕಾದೇವಿ, ಆಂಜನೇಯ, ಮಹಾದೇವ ಎಲ್ಲರೂ ಇದ್ದಾರೆ. ನಮಗೆ ಅವ್ರನ್ನೆಲ್ಲ ನಾನು ಬಂದು ಒಪ್ಪಿಕೊಂಡಿದ್ದಕ್ಕೆ, ಅವ್ರನ್ನ ಅವ್ರ ಹತ್ರ ಬಂದು ನಾನು ಬಿದ್ದಿದ್ದಕ್ಕೆ ನಾನು ಇವತ್ತು ಚೆನ್ನಾಗಿದ್ದೀನಿ ಅವ್ರ ಆಶೀರ್ವಾದದಿಂದ.
ಏನ್ ಸಮಸ್ಯೆ ಇತ್ತು ಮೇಡಮ್?
ನನಗೆ ತುಂಬ ಸಮಸ್ಯೆ ಇತ್ತು. ಆ ಸಮಸ್ಯೆ ಎಲ್ಲ ನನಗೆ ಇವತ್ತು ಒಳ್ಳೆಯದಾಗಿದೆ. ಅಷ್ಟು ತುಂಬ ತುಂಬ ನನಗೆ ಹೇಳೋಕ್ಕೆ ಆಗಲ್ಲ, ಅಷ್ಟು ನನಗೆ ಎಲ್ಲ ಒಳ್ಳೆಯದಾಗೈತೆ. ತಾಯಿ ಎಲ್ಲರೂ ಎಲ್ಲರೂ ಸೇರಿ ನನಗೆಲ್ಲ ಒಳ್ಳೇದು ಮಾಡಿ ಕೊಟ್ಟಿದ್ದಾರೆ. ನಾನು ತುಂಬ ಕಷ್ಟದಲ್ಲಿದ್ದೆ, ಕಷ್ಟದಿಂದ ನಾನು ಮ್ಯಾಲೆ ಬಂದಿದ್ದೀನಿ ಆ ತಾಯಿ ತಕ್ಕ ಬಂದು.
ನಮ್ಮ ತಂದೆಯವರು ಫಸ್ಟು ಮಳ್ಳು ಬೇಕಾದ್ರೆ ನಮ್ಮ ಶನೇಶ್ವರ ಸ್ವಾಮಿ ಅವ್ರಿಗೆ ಅನುಗ್ರಹ ಆಗಿದ್ದು. ತದನಂತರ ಇದು ಯಾರ್ದೋ ಒಂದು ಜಾಗ ಬೇರೆ ಇರ್ದಿದ್ದು, ಅವ್ರಿಗೇನೋ ಸಮಸ್ಯೆ ಇದ್ದಾಗ ಈ ಜಾಗನ ದೇವಸ್ಥಾನಕ್ಕೆ ದಾನ ಅಂತ ಬರ್ಕೊಟ್ಟಿದ್ದು. ಆಗ ನಮ್ಮ ಶನೇಶ್ವರನ ಈ ಜಾಗದಲ್ಲಿ ಸ್ಥಾಪನೆ ಆದಾಗ ನಾನು ಜನಗಳ ಕಷ್ಟ ಕಾರ್ಪಣ್ಯ ಲೋಕ ಕಲ್ಯಾಣಕ್ಕೋಸ್ಕರ ನಾನು ಈ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಬಲ ಹಾಕ್ತೀನಿ ಅಂತ ಅವತ್ತು ನಮ್ಮ ಶನೇಶ್ವರ ಸ್ವಾಮಿ ವಾಗ್ದಾನ ಕೊಟ್ಟು, ಅದು ಹೇಳ್ದಂಗೆ ಇವತ್ತು ಕ್ಷೇತ್ರಕ್ಕೆ ಭಕ್ತಾದಿಗಳನ್ನ ಕರೆಸ್ಕೊಂಡು ಯಾವುದೇ ಒಂದು ಸಂತಾನ ಇರ್ಬೋದು, ವ್ಯವಹಾರ ಇರ್ಬೋದು, ದೃಷ್ಟಿ ದೋಷ, ಮಾಟ ಮಂತ್ರ, ಯಾವುದೇ ಸಮಸ್ಯೆಗಳಿಗೆ ಸಂಪೂರ್ಣವಾಗಿ ಅವರು ಭಕ್ತಿಯಿಂದ ಬಂದರೆ ಯಾವುದೇ ಥರ ಸಮಸ್ಯೆಗಳು ಸಂಪೂರ್ಣವಾಗಿ ಕ್ಷೇತ್ರದಲ್ಲಿ ನಮ್ಮ ಶನೇಶ್ವರ ಆಗಿರ್ಬೋದು, ಅಮ್ಮ ಆಗಿರ್ಬೋದು ಬಗೆಹರಿಸ್ಕೊಡ್ತಾ ಇದ್ದಾರೆ. ಅದು ಎಂಥ ಸಮಸ್ಯೆ ಆಗಿರ್ಬೋದು, ಈ ಕ್ಷೇತ್ರದಲ್ಲಿ ಸಮಸ್ಯೆಗೆ ಪರಿಹಾರ ಯಾವುದೂ ಇಲ್ಲ ಅನ್ನಂಗಿಲ್ಲ. ಅಂಥ ಸಮಸ್ಯೆಗಳು, ಸಂತಾನ, ಕೆಲವೊಂದು ಹಾಸ್ಪಿಟ್ಲಲ್ಲಿ ಈ ಆಗದೇ ಇಲ್ಲ ಅನ್ನೋ ಕೇಸ್ಗಳನ್ನ ಅಮ್ಮ ಹೊಡೆದು ಕೊಟ್ಟಿದ್ದಾರೆ.
ಹಾಗಾಗಿ ಕ್ಷೇತ್ರದಲ್ಲಿ ಇವಾಗ ಅಮ್ಮ ಅದೇ ರೀತಿ ಭಕ್ತಾದಿಗಳನ್ನ ಕರೆಸ್ಕೊಂಡು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ನಮ್ಮ ಕೈಲಾಗಿದ್ದು ಒಂದು ಸೇವೆ ಅಮ್ಮನ ಮುಖಾಂತರ ಭಕ್ತಾದಿಗಳಿಗೊಂದು ಮಾಡಿಕೊಡ್ತಾ ಇದ್ದೀವಿ. ಸರಿ, ಕ್ಷೇತ್ರದಲ್ಲಿ ಒಂದು ಪ್ರಧಾನವಾಗಿ ಶನಿ ಶನಿವಾರ, ಭಾನುವಾರ, ಮಂಗಳವಾರ ಮತ್ತು ಶುಕ್ರವಾರ ಮತ್ತು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಮಧ್ಯಾಹ್ನ ಒಂದು ಗಂಟೆಯಿಂದ ಪ್ರಾರಂಭವಾಗಿ ಸಂಜೆ ಐದು ಗಂಟೆ ಆರು ಗಂಟೆವರೆಗೂ ಇರುತ್ತೆ ಕ್ಷೇತ್ರಕ್ಕೆ. ಸರ್, ಇಲ್ಲಿ ನಮ್ಮ ಭಕ್ತಾದಿಗಳು ಇಲ್ಲಿ ತಿಪಟೂರು, ಮೈಸೂರು, ಇವಾಗ ನೀವು ಕೆಲವೊಂದು ವಿಚಾರ ಇಲ್ಲೇ ಕೇಳಿದ್ರ, ರಾಮನಗರ ಆಗಿರ್ಬೋದು, ಶಿವಮೊಗ್ಗ, ಈ ಥರ ಎಲ್ಲ ಮಕ್ಕಳುಗಳು ತುಂಬ, ಧಾರವಾಡ, ಹುಬ್ಳಿ, ಸಂತಾನ ವಿಚಾರದಲ್ಲ ಧಾರವಾಡದವ್ರು ತುಂಬ ಜನ ಇದ್ದಾರೆ. ಹಾಗಾಗಿ ಅಷ್ಟು ದೂರದಿಂದನೂ ಅಮ್ಮನ ಕ್ಷೇತ್ರಕ್ಕೆ ಬಂದು ಅಮ್ಮನ ಏನು ಹೇಳಿದ್ರು ಅದನ್ನು ಅನುಗ್ರಹನ ತೊಗೊಂಡು ಎಲ್ಲ ಒಳ್ಳೇದು ಮಾಡ್ತಾ ಇದ್ದಾರೆ. ಒಳ್ಳೇದಾಗ್ತಾ ಇದೆ ಅಮ್ಮನ ಅನುಗ್ರಹದಿಂದ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಬೆಳಗ್ಗೆ ಎಲ್ಲ ದೇವರುಗಳು ವಿಶೇಷವಾದ ಒಂದು ಪಂಚಾಮೃತ ಅಭಿಷೇಕ, ನಂತರ ವಿಶೇಷವಾದ ಅಲಂಕಾರ. ಕ್ಷೇತ್ರಕ್ಕೆ ಪ್ರತಿ ವರ್ಷ ಪ್ರಧಾನವಾಗಿ ಒಂದು ಉಚಿತ ರಕ್ತದಾನ ಶಿಬಿರ ಅಂತ ಮಾಡ್ತೀವಿ. ಕೆಲವರು ಬಡವರು ನಿಮಗೆ ಗೊತ್ತು, ಒಂದು ಬಾಟ್ಲು ಬ್ರೆಡ್ಡಿಂದು ಎಷ್ಟೋ ಕೆಲವೊಂದು ಸಮಸ್ಯೆಗಳಾಗ್ತದೆ. ಅದಕ್ಕೋಸ್ಕರ ಉಚಿತ ರಕ್ತದಾನ ಶಿಬಿರ ಮಾಡಿ ತದನಂತರ ಬಂದಂಥ ಭಕ್ತಾದಿಗಳಿಗೆ ಒಂದು ಪ್ರಸಾದ ವಿನಿಯೋಗ ಆಗಿರ್ಬೋದು. ತದನಂತರ ಭಕ್ತಾದಿಗಳು ತಂದಿರುವಂಥ ದೀಪ, ಬತ್ತಿ, ಎಣ್ಣೆ ತಂದು ಅವರ ಸಂಕಲ್ಪಕ್ಕೆ ಅನುಗುಣವಾಗಿ ದೀಪವನ್ನು ಹಚ್ಚಿ ಕ್ಷೇತ್ರದಲ್ಲಿ ದೀಪೋತ್ಸವ ಅನ್ನೋ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಮಾಡ್ಕೊಂಡು ಹೋಗ್ತಾ ಇದೆ. ಇದು ಗ್ರಾಮ ಬಂದು ಶ್ರೀಗಿರಿಪುರ ಅಥವಾ ಸಿಡ್ಲಿಪುರ ಅಂತ ಗ್ರಾಮ. ಇದು ಬಂದ್ಬಿಟ್ಟು ನಮ್ಮ ಮಾಗಡಿ ತಾಲೂಕು ಕುದೂರು ಹೋಬಳಿ, ಈಗ ಬೆಂಗಳೂರು ಉತ್ತರ ಅಂತ ಮಾಡಿದ್ದಾರೆ. ನೀವು ನಮ್ಮ ಡಾಬಸ್ಪೇಟೆ ಮಾರ್ಗವಾಗಿ ಬಂದರೆ, ಶಿವಗಂಗೆಯಿಂದ ಬಂದರೆ ಶ್ರೀಗಿರಿಪುರ ಅಂತ ಯಾರು ಬೇಕಾದ್ರೂ ಹೇಳ್ತಾರೆ ನಿಮಗೆ. ಇಲ್ಲ ನಮ್ಮ ಸೋಲೂರು ಕುದೂರು ಮಾರ್ಗ ಬಂದರೆ ಶ್ರೀಗಿರಿಪುರ ಅಂತ ಯಾರು ಬೇಕಾದ್ರೂ ಹೇಳ್ತಾರೆ. ಶ್ರೀಗಿರಿಪುರ ಶನೇಶ್ವರ ಮಹಾಕಾಳಿ ಕಬ್ಬಾಳಮ್ಮ ದೇವಸ್ಥಾನ ಸುತ್ತಮುತ್ತ ಎಲ್ಲೂ ಇಲ್ಲ. ಕಬ್ಬಾಳಮ್ಮ ದೇವಸ್ಥಾನ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲ ಮಕ್ಕಳುಗಳಿಗೂ ಇದೇ ಕ್ಷೇತ್ರ ಅಂತ ಸಂಪೂರ್ಣ ಗೊತ್ತಾಗ್ತದೆ. ಪ್ರಧಾನವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಸಕಲ ಭಕ್ತಾದಿಗಳಿಗೂ ಕ್ಷೇತ್ರದ ಕಡೆಯಿಂದ ಸಂಪೂರ್ಣವಾಗಿ ಒಳ್ಳೆಯದಾಗಲಿ, ನಮ್ಮ ಸ್ವಾಮಿ ಅಮ್ಮನವರ ಅನುಗ್ರಹದಿಂದ ಎಲ್ಲ ಇಷ್ಟಾರ್ಥಗಳು ಈಡೇರಲಿ ಅಂತ ನಾನು ಅಮ್ಮನ ಹತ್ರ ಪ್ರಾರ್ಥನೆ ಮಾಡ್ಕೊತೀನಿ.